ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾ ಪರ್ವದಲ್ಲಿ ಬಹು ದೂರಕ್ಕೆ ಪ್ರಯಾಣಮಾಡಿದ್ದ ಧರ್ಮರಾಜನನ್ನು ಧೃತರಾಷ್ಟ್ರನು ದೂತನ ಮೂಲಕವಾಗಿ ಕರೆಸಿದುದು. ತಿರುಗಿ ಶಕುನಿಯು ಧರ್ಮರಾಜನನ್ನು ದ್ಯೂತದಲ್ಲಿ ಸೋಲಿಸಿದುದು ಎಂಬ ತೊಂಬತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯರಾಜ, ಧೃತರಾಷ್ಟ್ರನ ಆಜ್ಞಾನುಸಾರವಾಗಿ ಧರ್ಮರಾಜನನ್ನು ಹಿಂತಿರುಗಿಸಿ ಕರೆತರುವುದಕ್ಕಾಗಿ ಪ್ರಾತಿಕಾಮಿಯು ಹೋದನು. ಆ ಪ್ರಾತಿಕಾಮಿಯು ಬಹುದೂರಕ್ಕೆ ಹೋಗಿದ್ದ ಧರ್ಮರಾಜನನ್ನು ದಾರಿಯಲ್ಲಿ ಸಂಧಿಸಿ, ಧರ್ಮರಾಜ, ತಿರುಗಿ ದ್ಯೂತ ಸಭೆಯು ನೆರೆದಿದೆ. ಪಗಡೆಯ ಹಾಸನ್ನು ಹರಡಿ ಕಾಯಿಗಳನ್ನು ಸಿದ್ಧವಾಗಿಟ್ಟಿದೆ. ನಿನ್ನ ತಂದೆ ಧೃತರಾಷ್ಟ್ರನು ತಿರುಗಿ ನಿಮ್ಮನ್ನು ಆಟಕ್ಕಾಗಿ ಕರೆಯುತ್ತಿರುವನು ಎಂದನು. ಅದಕ್ಕೆ ಆ ಯುಧಿಷ್ಠಿರನು, ಏನೇನು ತಿರುಗಿ ನಮ್ಮನ್ನು ಆಟಕ್ಕಾಗಿ ಕರೆಯುವರೇ? ಪ್ರಪಂಚದಲ್ಲಿ ಪ್ರಾಣಿಗಳು ದೈವಾಜ್ಞೆಗೆ ಅನುಸಾರವಾಗಿ ಶುಭಾಶುಭಗಳನ್ನು ಹೊಂದುವವು. ಇವೆರಡು ಪ್ರಾಣಿಗಳಿಗೆ ತಪ್ಪಿದುದಲ್ಲ. ತಿರುಗಿ ಬಂದು ನಾವು ಜೂಜನ್ನಾಡಬೇಕಾದರೆ ವಿಧಿಯು ನಮ್ಮನ್ನು ಬಿಟ್ಟುದಲ್ಲವೆಂದು ತೋರುತ್ತಿದೆ. ದ್ಯೂತವು ಅನರ್ಥಕಾರಿಯೆಂದು ಚೆನ್ನಾಗಿ ತಿಳಿದಿದ್ದರೂ ವೃದ್ಧನಾದ ತಂದೆಯ ಮಾತನ್ನು ಮೀರುವುದಕ್ಕಿಲ್ಲದಿದೆ. ಮಾಡುವುದೇನು? ಆಗಬೇಕಾದುದು ಹೀಗೆ. ಲೋಕದಲ್ಲಿ ಚಿನ್ನದ ಜಿಂಕೆ ಇರುವುದು ಅಸಂಭವವೆಂದು ಚೆನ್ನಾಗಿ ತಿಳಿದಿದ್ದರು ರಾಮನು ಆ ಮೃಗಕ್ಕೆ ಆಸೆಪಟ್ಟು ಹೋಗಿ ಕಷ್ಟಕ್ಕೆ ಗುರಿಯಾದನಲ್ಲವೇ? ಹಾಗೆಯೇ ವಿಪತ್ತುಗಳು ಬಂದು ಬೀಳುವಾಗ ಕಾಯಿಕವಾಗಿ ಮನುಷ್ಯ ಬುದ್ಧಿಯು ಅದಕ್ಕೆ ತಕ್ಕಂತೆ ಮಾರ್ಪಡುವುದು ಎಂದು ತನ್ನಲ್ಲಿ ತಾನೇ ಹೇಳಿಕೊಳ್ಳುತ್ತಾ ತನ್ನ ಸಹೋದರರೊಡನೆ ಹಿಂತಿರುಗಿ ಬಿಟ್ಟನು. ಧರ್ಮರಾಜನು ಶಕುನಿಯ ಮೋಸವನ್ನು ಚೆನ್ನಾಗಿ ಬಲ್ಲವನಾಗಿದ್ದರೂ ತಿರುಗಿ ಜೂಜಾಡುವ ಉದ್ದೇಶದಿಂದ ಹಸ್ತಿನಾವತಿಗೆ ಬಂದು ಸೇರಿದನು. ಆಗ ಸಹೋದರರೈವರು ಅವನ ಹಿತೈಷಿಗಳಿಗೆಲ್ಲ ಮನಸ್ಸಂಕಟವಾಗುವಂತೆ ತಿರುಗಿ ಸಭೆಯನ್ನು ಪ್ರವೇಶಿಸಿದರು. ಲೋಕನಾಶಕ್ಕಾಗಿಯೇ ದೈವ ಚೋದಿತರಾದ ಆ ಪಾಂಡವರು ಪುನರ್ದ್ಯೂತಕ್ಕಾಗಿ ತಮ್ಮ ತಮ್ಮ ಅಂತಸ್ತಿಗೆ ತಕ್ಕಂತೆ ಆಸನಗಳಲ್ಲಿ ಬಂದು ಕುಳಿತರು. ಆಗ ಮಹಾತಂತ್ರಿಯಾದ ಶಕುನಿಯು ಧರ್ಮರಾಜನನ್ನು ನೋಡಿ, ರಾಜೇಂದ್ರ, ನೀನು ಸೋತ ಧನವನ್ನೆಲ್ಲ ವೃದ್ಧರಾಜನು ನಿಮಗೆ ಕೊಟ್ಟು ಕಳುಹಿಸಿದೇನು ಬಹಳ ಶ್ಲಾಘ್ಯವೇ. ಅದು ನಮ್ಮೆಲ್ಲರಿಗೂ ಸಂತೋಷವು. ಈಗ ಆ ಧನಕನಕಾದಿಗಳ ಪ್ರಸಕ್ತಿಯೇ ನಮಗೆ ಬೇಡ. ಬೇರೊಂದು ವಿಧವಾದ ಪಂಥವನ್ನೊಡ್ಡಿ ಆಡುವೆವು. ಅದೊಂದೇ ಪಂಥವು ಸಾಕು. ಅದೇನೆಂಬುದನ್ನು ಹೇಳುವೆನು ಕೇಳು. ಈ ಆಟದಲ್ಲಿ ನೀನು ನಮ್ಮನ್ನು ಜಯಿಸಿದರೆ ನಾವು ಜಿಂಕೆಯ ಚರ್ಮವನ್ನುಟ್ಟು ಹನ್ನೆರಡು ವರ್ಷಗಳವರೆಗೆ ಕಾಡಿನಲ್ಲಿರುವೆವು. ಅದರಿಂದಾಚೆಗೆ ಒಂದು ವರ್ಷ ಕಾಲವನ್ನು ಯಾರಿಗೂ ತಿಳಿಯದಂತೆ ಅಜ್ಞಾತವಾಸದಿಂದ ಕಳೆಯುವೆವು. ಆ ಅಜ್ಞಾತವಾಸದಲ್ಲಿ ನಮ್ಮನ್ನು ನೀವು ಕಂಡುಹಿಡಿದು ಬಿಟ್ಟರೆ ತಿರುಗಿ ಹನ್ನೆರಡು ವರ್ಷಗಳು ವನದಲ್ಲಿ ಇರುವೆವು.
ನಾವೇ ನಿಮ್ಮನ್ನು ಜಯಿಸಿದರೆ ನೀವು ಅದೇ ನಿರ್ಣಯದಂತೆ ದ್ರೌಪದಿ ಸಮೇತರಾಗಿ ಹನ್ನೆರಡು ವರ್ಷಗಳನ್ನು ವನವಾಸದಲ್ಲಿಯೂ ಹದಿಮೂರನೆಯ ವರ್ಷವನ್ನು ಅಜ್ಞಾತವಾಸದಲ್ಲಿಯೂ ಕಳೆಯಬೇಕು. ಆ ಒಂದು ವರ್ಷದಲ್ಲಿ ನಿಮ್ಮನ್ನು ನಾವು ಕಂಡು ಹಿಡಿದು ಬಿಟ್ಟರೆ ತಿರುಗಿ ನೀವು ಹನ್ನೆರಡು ವರ್ಷಗಳು ಕಾಡಿನಲ್ಲಿರಬೇಕು. ಹಾಗಿಲ್ಲದೆ ಅಜ್ಞಾತವಾಸವನ್ನು ಯಾರಿಗೂ ತಿಳಿಯದಂತೆ ಕಳೆದು ಬಿಟ್ಟರೆ ನೀವು ಸುಖವಾಗಿ ನಿಮ್ಮ ರಾಜ್ಯದಲ್ಲಿರಬಹುದು. ಈ ನಿರ್ಣಯದಿಂದ ನನ್ನೊಡನೆ ನಮ್ಮೊಡನೆ ಇದೊಂದಾಟವನ್ನು ಆಡಿಬಿಡು ಎಂದನು. ಆ ಕಠಿಣ ನಿರ್ಣಯವನ್ನು ಕೇಳಿ ಸಭೆಯವರೆಲ್ಲರ ಹೃದಯವು ನಡುಗಿತು. ಅಲ್ಲಿದ್ದ ಸಭೆಯವರೆಲ್ಲರೂ ಮಹಾ ವ್ಯಸನದಿಂದ ತಮ್ಮ ಕೈಗಳನ್ನೆತ್ತಿ ಸಭಾ ಮಧ್ಯದಲ್ಲಿ, ಅಯ್ಯೋ, ಇದೇ ಅನರ್ಥವು, ಇಲ್ಲಿ ಧರ್ಮರಾಜನ ಬಂಧುಗಳಲ್ಲಿ ಯಾರು ಅವರನ್ನು ತಡೆಯುವವರಿಲ್ಲದೆ ಹೋದರೆ ಛೀ ಛೀ, ಅಂತಹವರಿದ್ದರೇನು? ಈ ಧರ್ಮರಾಜನು ಇಲ್ಲಿನ ಮೋಸವನ್ನು ಸ್ವಬುದ್ಧಿಯಿಂದ ತಿಳಿದಿರುವನು, ತಿಳಿದಿಲ್ಲವೋ ಎಂದು ತಿಳಿದಿರುವನೋ ಇಲ್ಲವೋ ಎಂದು ಹಾಹಾಕಾರದೊಡನೆ ಕೂಗಿಕೊಂಡರು. ಆದರೇನು, ಆ ಮಾತುಗಳನ್ನು ಕೇಳಿಯೂ ಧರ್ಮರಾಜನು ಕರೆದ ಮೇಲೆ ಆಟಕ್ಕೆ ಹಿಂಜರಿಯುವುದು ತನಗೆ ಲಜ್ಜಾಸ್ಪದವೆಂಬ ಸಂಕೋಚವೊಂದು, ಕ್ಷತ್ರಿಯ ಧರ್ಮಕ್ಕೆ ತಾನು ಕಟ್ಟುಪಟ್ಟವನೆಂಬುದೊಂದು, ಈ ಎರಡು ಕಾರಣಗಳಿಂದ ಆಟವಾಡಬೇಕೆಂದೇ ನಿರ್ಧರಿಸಿಕೊಂಡನು. ಧರ್ಮರಾಜನು ಜೂಜು ತನಗೆ ಅನರ್ಥಕಾರಿ ಎಂಬುದನ್ನು ತನ್ನಲ್ಲಿ ತಾನು ತಿಳಿದುಕೊಂಡಿದ್ದರು ಕೌರವರ ಮೂಲ ನಾಶಕ್ಕಾಗಿಯೇ ಕೌರವರ ಮೂಲ ನಾಶಕ್ಕಾಗಿಯೇ ಇವೆಲ್ಲ ಏರ್ಪಟ್ಟಿದೆ ಎಂದು ತಿಳಿದು ಆಟಕ್ಕೆ ಸಿದ್ಧವಾಗಿ ಕುಳಿತು, ಶಕುನಿ, ಕ್ಷತ್ರ ಧರ್ಮವನ್ನು ಹಿಡಿದ ನನ್ನಂಥವನು ಆಟಕ್ಕೆ ಕರೆಯಲ್ಪಟ್ಟ ಮೇಲೆ ಹೆದರಿ ಹಿಂಜರಿಯುವುದೆಂದರೇನು? ಬಾ, ಆಟವಾಡು ಎಂದನು. ಆಗ ಶಕುನಿಯು, ಧರ್ಮರಾಜ, ಈಗಿನ ಆಟಕ್ಕೆ ಹಿಂದಿನಂತೆ ಆನೆಗಳು, ಕುದುರೆಗಳು, ದನಕರುಗಳು, ಕುರಿ ಮೇಕೆಗಳು, ಎತ್ತುಗಳು, ಧನಕನಕ ರತ್ನಾದಿಗಳು, ದಾಸ ದಾಸಿಯರು ಈ ಒಂದನ್ನು ಇಡಬೇಕಾದುದಿಲ್ಲ. ಅವೆಲ್ಲ ನಮ್ಮಲ್ಲಿಯೂ ಯಥೇಷ್ಟವಾಗಿರುವವು. ಹಿಂದೆ ಹೇಳಿದಂತೆ ಸೋತವರಿಗೆ ಹನ್ನೆರಡು ವರ್ಷಗಳ ವನವಾಸವು, ಒಂದು ವರ್ಷದ ಅಜ್ಞಾತವಾಸವು ನಮ್ಮ ಆಟದ ಪಂದ್ಯವಾಗಿರಲಿ. ನಿಮಗಾದರೂ ಸರಿ, ನಮಗಾದರೂ ಸರಿ, ಇದೊಂದೇ ಪಂಥವಿರಲಿ ಎಂದನು. ಆಗ ಭೀಷ್ಮ, ದ್ರೋಣ, ವಿದುರ, ಕೃಪಾ, ಅಶ್ವತ್ಥಾಮರು, ಸಂಜಯನು, ಯುಯುತ್ಸುವು, ವಿಕರ್ಣನು, ಭೀಮಾರ್ಜುನ, ನಕುಲ ಸಹದೇವರು, ಸೋಮದತ್ತ, ಬಾಹ್ಲೀಕರು, ಗಾಂಧಾರಿ, ಕುಂತಿ, ದ್ರೌಪದಿ ಮೊದಲಾದ ಸ್ತ್ರೀಯರು ಈ ಪಂಥವು ಬೇಡವೆಂದು ಎಷ್ಟೆಷ್ಟು ನಿವಾರಿಸಿದರೂ ಧರ್ಮರಾಜನು ಆಟಕ್ಕೆ ಹಿಂತೆಗೆಯಲಿಲ್ಲ. ದೈವ ಸಂಕಲ್ಪದಿಂದ ಈ ಮೂಲಕವಾಗಿ ಭೂಭಾರ ನಿವೃತ್ತಿಗೆ ದಾರಿಯಾಗಬೇಕಾದುದರಿಂದ ದೈವ ಸಂಕಲ್ಪದಿಂದ ಈ ಮೂಲಕವಾಗಿ ಭೂಭಾರ ನಿವೃತ್ತಿಗೆ ದಾರಿಯಾಗಬೇಕಾದುದರಿಂದ ಅತ್ಯಂತ ವಿವೇಕಿಯಾದ ಧರ್ಮರಾಜನ ಮನಸ್ಸನ್ನು ಕೂಡ ಆ ಸ್ವಲ್ಪ ಹೊತ್ತಿಗೆ ಕಲಿಯು ಬಂದು ಆವರಿಸಿತು. ಅದರಂತೆ ಧರ್ಮರಾಜನು ವನವಾಸವನ್ನೇ ಪಂದ್ಯವನ್ನಾಗಿ ಒಪ್ಪಿ ಕುಳಿತೊಡನೆ ಶಕುನಿಯು ದಾಳಗಳನ್ನೆತ್ತಿ ಇದು ಜಯಿಸಿದೆನು ಎಂದು ಹೇಳುತ್ತಾ ದಾಳಗಳನ್ನು ಉರುಳಿಸಿ ಆ ಆಟವನ್ನು ಗೆದ್ದು ಬಿಟ್ಟನು. ಇದು ತೊಂಬತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.